ಮತ್ತೆ 22ಕ್ಕೆ ನಾವು ಒಂದು ಮೀಟಿಂಗನ್ನು ಕರೆದಿದ್ದೀವಿ, ರಾಜ್ಯದಲ್ಲಿ ಹುಬ್ಳಿಯಲ್ಲೇ ಕರೆದಿದ್ವಿ. 22ಕ್ಕೆ ನಮ್ಮ ಪ್ರಮುಖರ ಮೀಟಿಂಗ್ ಆಗತ್ತೆ. ಎಲ್ಲ ಜನಪ್ರತಿನಿಧಿಗಳ ಸಭೆ ಕರೆದಿದ್ದೀವಿ. ಎಲ್ಲ ಜನಪ್ರತಿನಿಧಿಗಳಿಗೂ ಈ ಮುಖಾಂತರ ತಮ್ಮ ಮುಖಾಂತರ ಆಹ್ವಾನ ಕೊಡ್ತೀನಿ. ಯಾರು ಸಮಾಜದಲ್ಲಿ ಗುರುತಿಸ್ಕೊಂಡಂಥವ್ರು, ಸಮಾಜದಲ್ಲಿ ಮುಂಚೂಣಿಯಲ್ಲಿ ಇರೋರು, ಸಮಾಜ ಸಂಘಟನೆ ಬಗ್ಗೆ ಕಾಳಜಿ ಇರುವಂಥವ್ರು ಬರ್ರಿ, ನೀವು ಬರ್ರಿ. ಸಿ ಸಿ ಪಾಟೀಲ್ರ ಉತ್ತರ ಕೊಡು ಬರ್ರಿ ಅಲ್ಲಿ. ಸುಮ್ಮನೆ ಎಲ್ಲ ಒಂದ್ ಕಡೆ ಪ್ರೆಸ್ ಮೀಟ್ ಮಾಡಿ ಹಿಟ್ ಆ್ಯಂಡ್ ರನ್ ಮಾಡೋದು ನನಗೂ ಗೊತ್ತೈತಿ. ಹಿಟ್ ಆ್ಯಂಡ್ ರನ್ ಮನುಷ್ಯರಲ್ಲ ನಾವು. ಏನಿದ್ರು ಸತ್ಯಾಸತ್ಯತೆ ಬರಲಿ ಹೊರಗೆ. ಯಾರು ಏನು ಮಾಡಿದ್ರು ಅನ್ನೋದು ಈ ರಾಜ್ಯದ ಜನತೆಗೆ, ಸಮಾಜದ ಸಮುದಾಯಕ್ಕೆ ತಿಳಿಬೇಕು. ಸಮುದಾಯ ಜನ ನೋಡ್ತಾ ಇದ್ದಾರೆ, ನಿಮ್ಮನ್ನು ನೋಡ್ಯಾರಪ್ಪ. ಅದಕ್ಕೆ ನಿಮ್ಮ ಸರ್ಕಾರ ಮನ್ಯಾಗ ಕುಂದ್ರಸ್ಯಾರಪ್ಪ. ಬಸವರಾಜ ಬೊಮ್ಮಾಯಿ ಅವರು, ಯಡಿಯೂರಪ್ಪನವರು ಸುಳ್ಳು ಹೇಳಿದ್ದಕ್ಕೆ ಇವತ್ತು ಸರ್ಕಾರ ಮನ್ಯಾಗ ಕೂತೈತಪ್ಪ. ಮಿಸ್ಟರ್ ಸಿ ಸಿ ಪಾಟೀಲ್ ಅಚಾನಕ್ ಗೆದ್ದಿ ಅಟ್ಟ. ಮತ್ತೆ ಬರ್ತಾವ ಚುನಾವಣೆ 28ಕ್ಕೆ. ಅದಕ್ಕೆ ನಾನು ತಯಾರಿದ್ದೀನಿ, ನೀನು ತಯಾರಾಗ. ನೋಡೋಣ, ಅದು ಶಕ್ತಿ ಶಕ್ತಿ ಸಮುದಾಯದವರು ಉತ್ತರ ಕೊಡ್ತಾರೆ. ಅದಕ್ಕೆ ಸಮುದಾಯ ಜನ ಮುಂದೆ ಎಲ್ಲ ಮುಚ್ಚಿಟ್ಟು ಬಾರ್ಕೋಲ್ ಹಾಕೊಂಡಿದ್ದ, ಬಾರ್ಕೋಲ್ ಹಾಕೊಂಡು ಮುಕ್ಕೊಂಡಿದ್ದ. ನೀನೇನು ಮಾಡಿದಪ್ಪ? ಹೋರಾಟಕ್ಕೆ ಬಂದೇನು? ನೀನು ಹೇಳಿದಲ್ಲೇ ನಮಗ ಬಂದು ಕುಳು ಸಮುದಾಯ ಏ ಇಲ್ಲ, ನೀವು ಮಾಡಂಗೆ ಮಾಡ್ರಿ, ನಾವಿಂದು ಹೊರಗೆ ಬ್ಯಾಡ ಅಂತೀವಿ ಅಂತ. ಅಂದ್ರೆ ಇತ್ತಾಗ ಸಾಪು ಅತ್ತಾಗ ಸಾಪು. ಇದ ಅಟ್ ಕಾಸಿದ್ದೌದು ಪ್ರಭಾವಿ ಲೋಕೋಪಯೋಗ ಸಚಿವ ಈ ರಾಜ್ಯದ ಖಾತೆಯಲ್ಲಿ. ಮತ್ತು ಮಠ ಕಟ್ಟಿಬಿಡ್ಬೇಕಾಯ್ತ್ರಪ್ಪ, ಮಠ ಕಟ್ಟಿಲ್ಲ, ಹಾಸಿಗಿಲ್ಲ, ಕುರ್ಚಿ ಇಲ್ಲ, ಸ್ವಾಮಿಗಳಿಗೆ ಕಾರ್ ಇಲ್ಲ, ಮತ್ತು ಕೊಡಿಸ್ಬೇಕಾಗಿತ್ತು ರೀ ಪ್ರಭಾವಿ ಸಚಿವರ. ಯಾಕ್ರಿ ಪೀಠ ಅಭಿವೃದ್ಧಿ ಮಾಡಲಿಲ್ಲ ನೀವೆಲ್ಲರೂ ಸೇರ್ಕೊಂಡು? ನೀವು ಅಧಿಕಾರದಾಗಿದ್ದಿರಲ್ಲಪ್ಪ, ಹೋ ನಾವು ಮಾಜಿ ಆಗಿದ್ವಪ್ಪ, ನಮ್ಮ ಕಡೆ ರೊಕ್ಕ ಇಲ್ಲಪ್ಪ, ನಿಮ್ಮ ಕಡೆ ಎಲ್ಲ ಇತ್ತಲ್ಲಪ್ಪ, ಮಾಡ್ಬೇಕಾಗಿತ್ತಲ್ಲ, ಕಟ್ಟಬೇಕಾಗಿತ್ತು ಮಠ ಚಂದಾಗ, ಗುರುಗಳಿಗೆ ಐಶ್ವರ್ಯ ರೂಮ್ ಮಾಡಿಕೊಡ್ಬೇಕಾಗಿತ್ತು. ಅದಕ್ಕೆ ಇವನ್ನೆಲ್ಲ ಬಿಡ್ರಿ. ಆರೋಪ ಹೊರಿಸೋದು, ಒಬ್ರು ಹಿಂಗಂತಾರಿ, ಒಬ್ರು ಹಂಗಂತಾರ. ಅವ ಸ್ವಯಂ ಘೋಷಿತ ಒಬ್ಬ ಮುಖ್ಯಮಂತ್ರಿ ಅಂತಾನ, ನಾನೇ ಮುಖ್ಯಮಂತ್ರಿ ಅವ ಮುಂದಿನದಂತ. ಇವನಿಗೆ ಏನ್ ನೆಲೆ ಐತ್ರಿ? ಒಂದು ಪಕ್ಷ, ದೊಡ್ಡ ಪಕ್ಷ ಇವತ್ತು ಪಕ್ಷದಿಂದ ಹೊರಗೆ ಹಾಕೈತಿ. ಹೊರಗೆ ಹಾಕಿದ್ರೆ ಇವರು ಮುಖ್ಯಮಂತ್ರಿ ಆಗ್ತಾರಂತ. ಇಂಥವ್ರು ಎಟ್ಟು ಬಂದು ಹೋಗಿಲ್ರಿ, ಇಂಥವ್ರು ಬಾಯ ಮಣ್ಣು ಹಾಕೊಂಡು. ಎಷ್ಟು ಮುಖ್ಯಮಂತ್ರಿ ಆದಂಥವ್ರು ಹೋಗ್ಯಾರ. ಇವ ಯಾಕಿಡೋದು ತಪ್ಪಲ್ರಿ? ಸ್ವಯಂ ಘೋಷಿತ ನಾಯಕ, ಸ್ವಯಂ ಘೋಷಿತ ಮುಖ್ಯಮಂತ್ರಿ, ಸ್ವಯಂ ಘೋಷಿತ ಗುರುಗಳು, ನಿಮ್ಮನ್ನ ಘೋಷಣೆ ಮಾಡಕ್ ಕೂತೀವಿ ನಾವು ದೊಡ್ಡ್ರ. ಯಾರೇ ತಪ್ಪು ಮಾಡಿದ್ರು ಕೂಡ ತಪ್ಪೇ. ಅದು ಗುರುಗಳು ಇರ್ಬೋದು, ಯಾರೇ ಜನ ಇರ್ಬೋದು, ನಾವು ಇರ್ಬೋದು. ತಪ್ಪು ಮಾಡಿದವರಿಗೆ ಅದು ಸಮಾಜ ಚಿಂತನೆ ಮಾಡುತ್ತೆ. ಸಮಾಜ ಏನು ನಿರ್ಧಾರ ಮಾಡ್ಬೇಕು, 22ಕ್ಕೆ ನಾವು ನಿರ್ಧಾರ ಮಾಡ್ತೀವಿ. ನಿರ್ಧಾರ ಮಾಡಿ ಮುಂದಿನ ನಡೆ ತೋರಿಸ್ತೀವಿ, ಹೇಳ್ತೀವಿ ನಾವು.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ.
ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ನಾವು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.